ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮನವನ್ನು ಲಿಂಗದೇವನಲ್ಲಿ ಬೆರೆಸುವಂತ ಅಕ್ಕ ಮಹಾದೇವಿಯವರು ಹೇಳಿದ್ದಾರೆ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರೆದ ಬಳಿಕ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ. ಅವರು ಇರುವುದು ಒಂದು ಮನಸ್ಸದ, ಆ ಮನಸ್ಸು ನಿಮ್ಮಲ್ಲಿ ಕೊಟ್ರೆ ಇನ್ನೇನದ ಅಂತ ಅಂದು ತಿಳಿದು ಕೇಳ್ಯಾರ. ಹಾಗೆ ನಾವು ಕೂಡ ಈ ಭೂಮಿ ಮೇಲೆ ಬಾಡಿಗೆ ಇದ್ದೀವಂತ ನೆನಪು ಹಾರಬಾರ್ದು. ಆ ಮಾಲಕ್ ನಮ್ಗೆ ಯಾವಾಗ ಜಾಗ ಖಾಲಿ ಮಾಡಂತ ನಾವಾಗ ನಾವು ಮಾಡಬೇಕಾಗ್ತದೆ. ಆಶೆ ದುಃಖಕ್ಕೆ ಮೂಲ ಕಾರಣ ಅನ್ನೋದು ತಿಳ್ಕೊಬೇಕಾಗ್ತದೆ. ಈ 3 ದಿನದ ಸಂತೆಯಲ್ಲಿ ನಗುತ್ತಾ ನಗುತ್ತಾ ಇರಬೇಕು ಮತ್ತು ಮುಕ್ತಿ ಹೊಂದಬೇಕಂದ್ರೆ ಈ ಮಾಯೆಯನ್ನು ಕಳಚಿ ಒಗಿಬೇಕಾಗ್ತದೆ. ಮಾಯೆ ನಾವು ಎಲ್ಲಿವರೆಗೂ ಕಳಚಿ ಒಗೆಯಂಗಿಲ್ಲ, ಅಲ್ಲಿವರೆಗೂ ನಮ್ಗೆ ಮುಕ್ತಿ ಸಿಗಂಗಿಲ್ಲ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಕೃಪೆ ಮಾಡು, ದಯೆ ಮಾಡು ಭಗವಂತ, ತಂದೆ ನೀನು, ತಾಯಿ ನೀನು, ಬಂಧು ನೀನು ಅಂತ ಬೇಡ್ಕೋಬೇಕಾಗ್ತದೆ.